ನವೆಂಬರ್ನಲ್ಲಿ ಕ್ರಾಂತಿ ಅನ್ನೋದು ಬರೀ ಭ್ರಾಂತಿನ ಅಂಥದ್ದೊಂದು ಸಿಗ್ನಲ್ ಕೊಟ್ಟಿರೋದು ಸಿದ್ದರಾಮಯ್ಯ ಪರಮಾಪ್ತ ಸಚಿವ ಜಮೀರ್ ಅಹಮದ್. ಎರಡು ಸಾವಿರದ ಇಪ್ಪತ್ತೆಂಟರವರೆಗೂ ಅವರೇ ಸಿಎಂ ಆಗಿರ್ತಾರೆ ಅನ್ನೋ ಮಾತನ್ನ ಅವರು ಹೇಳಿರೋದು ಎಲ್ಲಿ ಗೊತ್ತಾ? ಎಐಸಿಸಿ ರಾಷ್ಟ್ರೀಯ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ಮನೆ ಎದುರಿಗೆ. ಅವರ ಜೊತೆ ಮಾತುಕತೆ ಆಡಿ ಬಂದ ನಂತರವೇನೆ ಹೇಳಿರೋ ಈ ಮಾತು ರಾಜಕೀಯದಲ್ಲಿ ಒಂದಷ್ಟು ದಿನಗಳಿಂದ ನಡೀತಾ ಇದ್ದ ಅನಿರೀಕ್ಷಿತ ಬೆಳವಣಿಗೆ, ಆತಂಕ, ತಲ್ಲಣ ಎಲ್ಲವನ್ನೂ ಒಂದೇ ಸಲಕ್ಕೆ ಕೂಲ್ ಮಾಡಿದೆ. ಜಮೀರ್ ಸಾಹೇಬ್ರು ಹೇಳಿದ ಮಾತಿನ ಮೆಸೇಜ್ ಏನು ಅನ್ನೋದೇ ಈ ಹೊತ್ತಿನ ಗ್ಯಾರಂಟಿ ಸ್ಪೆಷಲ್. ಸಿದ್ದು ಇರಲಿ, ಡಿಕೆ ಬರಲಿ. ನಾನು ಪ್ರಭುದೇವ್. ಸಿದ್ದು ಇರಲಿ, ಡಿಕೆ ಬರಲಿ, ಏನು ಈ ಮಾತಿನ ಅರ್ಥ ಅಂತ ನೋಡಿದ್ರೆ, ಸಿದ್ದರಾಮಯ್ಯ ಅವರೇ ಸಿಎಂ ಆಗಿ ಎರಡ್ ಸಾವಿರದ ಇಪ್ಪತ್ತೆಂಟರವರೆಗೂ ಇರಲಿ, ಆಮೇಲೆ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಬೇಕಾದ್ರೆ ಡಿ ಕೆ ಶಿವಕುಮಾರ್ ಅವರನ್ನೇ ಸಿಎಂ ಅಭ್ಯರ್ಥಿ ಅಂತ ಡಿಕ್ಲೇರ್ ಮಾಡಿ ಎಲೆಕ್ಷನ್ಗೆ ಹೋಗೋಣ, ಆಗ ಮತ್ತೆ ಕಾಂಗ್ರೆಸ್ ಅನ್ನ ಗೆಲ್ಲಿಸಿ ಡಿ ಕೆ ಶಿವಕುಮಾರ್ ಅವರನ್ನ ಸಿಎಂ ಮಾಡೋಣ ಅನ್ನೋದು ಜಮೀರ್ ಹೇಳಿದ ಮಾತನ್ನ ಯಾರಾದ್ರೂ ಸೀರಿಯಸ್ ಆಗಿ ತಗೊಳ್ತಾರಾ ಅಂದ್ರೆ ಅಲ್ಲೊಂದು ಟ್ವಿಸ್ಟ್ ಇದೆ. ಯಾಕಂದ್ರೆ ಇತ್ತೀಚೆಗೆ ಡಿ ಕೆ ಸಿದ್ದು ಎಲ್ಲರೂ ರೆಗ್ಯುಲರ್ ಆಗಿ ಹೇಳ್ತಾ ಇದ್ದ ಒಂದು ಮಾತು, ಅದೇ ಹೈಕಮಾಂಡ್ ಫೈನಲ್ ಅನ್ನೋ ಮಾತು ಮಿಸ್ ಆಗಿದೆ.
ಸಿಎಂ ಚೇಂಜ್ ಇಲ್ವೇ ಇಲ್ಲ.
ಏನೇನು ಆಗಲ್ಲ, ಏನೇನು ಆಗಲ್ಲ.
ಸಿಎಂ ಚೇಂಜ್ ಇಲ್ವೇ ಇಲ್ಲ. ಎರಡ್ ಸಾವಿರದ ಇಪ್ಪತ್ತೆಂಟರವರೆಗೂ ಸಿದ್ದೂನೇ ಸಿಎಂ.
ಸಿದ್ದರಾಮಯ್ಯ ಅವರು ಇಪ್ಪತ್ತೆಂಟುವರೆಗೂ ಅವರೇ ಮುಖ್ಯಮಂತ್ರಿಯಾಗಿ ಮುಂದುವರಿದ್ದಾರೆ.
ಜಮೀರ್ ಮಾತಿಗೆ ಡಿಕೆ ಕೂಲ್ ರಿಯಾಕ್ಷನ್.
ಬಹಳ ಸಂತೋಷ. ತಪ್ಪೇನಿದೆ, ಮುಖ್ಯಮಂತ್ರಿ ಇದ್ದಾರೆ, ಇರ್ಲಿ.
ಕೆಎನ್ಆರ್ ಬಂಡಾಯದ ಸಿಗ್ನಲ್ ಕೊಟ್ರ.
ಈ ಜಿಲ್ಲೆನಲ್ಲಿ ಸ್ಪರ್ಧೆ ಮಾಡಿದಾಗ ಕಂಪ್ಲೀಟ್ ಕಾಂಗ್ರೆಸ್ ವೈಟ್ ವಾಶ್ ಮಾಡಿದ್ದು. ತಿರ್ಗಾ ಆ ಸಂದರ್ಭ ಗೊತ್ತೈತೋ ಏನೋ ಗೊತ್ತಿಲ್ಲ.
ಸ್ಟೇಟ್ಮೆಂಟ್ ಹಿಂದಿನ ಮಾರ್ಮಿಕ ಕಥೆಗಳೇ ಬೇರೆ. ಏನದು ಮಾರ್ಮಿಕ ಕಥೆಗಳು? ಏನದು ತೆರೆ ಮರೆಯ ಹಿಂದಿನ ಕಥೆಗಳು? ವೀಕ್ಷಕರೇ, ಇದ್ದಕ್ಕಿದ್ದಂತೆ ಗೇಮ್ ಪ್ಲಾನ್ ಚೇಂಜ್ ಆಯ್ತಾ ಅಥವಾ ಗೇಮೇ ಚೇಂಜ್ ಆಯ್ತಾ? ಅದಕ್ಕೆಲ್ಲ ಕಾರಣ ಆಗಿರೋದು, ಕುತೂಹಲ ಹುಟ್ಟಿಸಿರೋದು ಜಮೀರ್ ಅಹಮದ್ ನೀಡಿರುವ ಒಂದೇ ಒಂದು ಹೇಳಿಕೆ.
ಏನೇನು ಆಗಲ್ಲ, ಏನೇನು ಆಗಲ್ಲ. ಈ ಸಿದ್ದರಾಮಯ್ಯ ಅವರು ಇಪ್ಪತ್ತೆಂಟುವರೆಗೂ ಅವರೇ ಮುಖ್ಯಮಂತ್ರಿಯಾಗಿ ಮುಂದುವರಿದ್ದಾರೆ. ಏನೇನು ಆಗಲ್ಲ, ಏನೇನು ಆಗಲ್ಲ. ಈ ಸಿದ್ದರಾಮಯ್ಯ ಅವರು ಇಪ್ಪತ್ತೆಂಟುವರೆಗೂ ಅವರೇ ಮುಖ್ಯಮಂತ್ರಿಯಾಗಿ ಮುಂದುವರಿದ್ದಾರೆ.
ಜಮೀರ್ ಹೇಳಿದ್ದರಲ್ಲಿ ಒಂದು ವಾಕ್ಯ ಮಿಸ್ಸಿಂಗ್. ಮಿಸ್ಸಿಂಗ್ ವಾಕ್ಯದ ಮೇಲೆ ಎಲ್ಲರಿಗೂ ಅನುಮಾನ. ನಿಮಗೆ ಜಮೀರ್ ಅಹಮದ್ ಕತೆ ಗೊತ್ತು. ಈ ಬಾರಿಯ ಹೇಳಿಕೆಯಲ್ಲಿಯೂ ಅದನ್ನೇ ಹೇಳಿದ್ದಾರೆ. ಮಿಸ್ಸಿಂಗ್ ಆಗಿರೋದು ಒಂದೇ ಒಂದು ವಾಕ್ಯ. ಆ ಮಿಸ್ಸಿಂಗ್ ಆದ ವಾಕ್ಯ ಏನ್ ಗೊತ್ತಾ? ಹೈಕಮಾಂಡ್ ನಿರ್ಧಾರ ಮಾಡುತ್ತೆ ಅನ್ನೋ ವಾಕ್ಯ ಮಿಸ್ಸಿಂಗ್. ಹೌದು, ಸಿಎಂ ಸಿದ್ದರಾಮಯ್ಯ ಇದರ ಬಗ್ಗೆ ಏನೇನೋ ಹೇಳಿಲ್ಲ. ಜಮೀರ್ ಹೇಳಿಕೆ ಆದ ಮೇಲೆ ಸಿದ್ದರಾಮಯ್ಯ ಅವರಿಗಿಂತ ಮೊದಲು ಗ್ಯಾರಂಟಿ ನ್ಯೂಸ್ಗೆ ಸಿಕ್ಕಿದ್ದು ಮಿಸ್ಟರ್ ಡಿ ಕೆ ಶಿವಕುಮಾರ್. ಅವರು ಸಿಎಂ ಹುದ್ದೆಯ ಆಕಾಂಕ್ಷಿಯೂ ಹೌದು, ಕೆಪಿಸಿಸಿ ಅಧ್ಯಕ್ಷರೂ ಹೌದು. ಈ ಹಿಂದೆ ಡಿಕೆ ಆಗಲಿ ಸಿದ್ದರಾಮಯ್ಯ ಆಗಲಿ, H C Mahadevappa, Iqbal Hussain, Satish Jarkiholi, D K Suresh, Parameshwar, Kunigal Ranganath ಹೀಗೆ ಯಾರೇ ಹೇಳಿಕೆ ನೀಡಿದ್ರು ಅವರೆಲ್ಲರೂ ಕೊನೆಗೆ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ, ಹೈಕಮಾಂಡ್ ಫೈನಲ್ ಮಾಡುತ್ತೆ ಅಂತ ಹೇಳ್ತಾ ಇದ್ರು. ಅಷ್ಟು ಯಾಕೆ, ಜಮೀರ್ ಅಹಮದ್ ಕೂಡ ನಮ್ದು ಹೈಕಮಾಂಡ್ ಪಾರ್ಟಿ ಕಣ್ರಿ ಅನ್ನೋರು. ಆದ್ರೆ ಮತ್ತೊಮ್ಮೆ ಕೇಳಿ ನೋಡಿ, ಜಮೀರ್ ಅಹಮದ್ ಮಾತಿನಲ್ಲಿ ಹೈಕಮಾಂಡ್ ಫೈನಲ್ ಅನ್ನೋ ವಾಕ್ಯ ಮಿಸ್ಸಿಂಗ್ ಆಗಿದೆ.
ಏನೇನು ಆಗಲ್ಲ, ಏನೇನು ಆಗಲ್ಲ. ಈ ಸಿದ್ದರಾಮಯ್ಯ ಅವರು ಇಪ್ಪತ್ತೆಂಟುವರೆಗೂ ಅವರೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ.
ಇಲ್ಲ ಅಲ್ವಾ? ರಾಜಕೀಯದಲ್ಲಿ ಆಡುವ ಒಂದೊಂದು ಮಾತಿಗೂ ವಿಶೇಷ ಅರ್ಥ ಇರುತ್ತೆ. ಆಡದೇ ಇರುವ ಮಾತಿಗೆ ಸ್ವಲ್ಪ ತೂಕ ಜಾಸ್ತಿ. ಬಹಳ ಸಂತೋಷ, ಸಿದ್ದು ಇರಲಿ ಬಿಡಿ ಎಂದರು ಡಿಕೆ. ಆದ್ರೆ ಡಿಕೆ ಸಾಹೇಬ್ರನ್ನ ಕೇಳಿದ್ರೆ ಅವರು ಫುಲ್ ಕೂಲ್ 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 ಆಗಿಯೇ ಉತ್ತರ ಕೊಟ್ಟಿದ್ದಾರೆ.
ಬಹಳ ಸಂತೋಷ. ತಪ್ಪೇನಿದೆ, ಮುಖ್ಯಮಂತ್ರಿ ಇದ್ದಾರೆ, ಇರಲಿ. ನಾವು ಯಾರು ಅದಕ್ಕೆ ಬೇಜಾರು ಮಾಡ್ಕೊಳ್ತಾ ಇಲ್ಲ, ಜೊತೆ ಕೆಲಸ ಮಾಡ್ತಾ ಇದ್ದೀವಿ, ಒಟ್ಟಿಗಿದ್ದೀವಿ. We all are united, we continue to be united.
ಬಹಳ ಸಂತೋಷ, ಅವರೇ ಕಂಟಿನ್ಯೂ ಆದ್ರೆ ಏನ್ ಪ್ರಾಬ್ಲಮ್ಮು? ನಾವು ಅವತ್ತು ಒಗ್ಗಟ್ಟಾಗಿದ್ವು, ಇವತ್ತು ಒಗ್ಗಟ್ಟಾಗಿದ್ದೇವೆ, ಮುಂದೇನು ಒಗ್ಗಟ್ಟಾಗೇ ಇರ್ತೇವೆ. ಅವರೇ ಕಂಟಿನ್ಯೂ ಆದ್ರೂ ನಾವು ಒಗ್ಗಟ್ಟಾಗೇ ಇರ್ತೇವೆ. ಡಿ ಕೆ ಶಿವಕುಮಾರ್ ಪಠಿಸಿದ್ದ ಒಗ್ಗಟ್ಟಿನ ಮಂತ್ರ ಇದನ್ನ ಸಿದ್ದರಾಮಯ್ಯ ಬಣದಲ್ಲಿ ಗುರುತಿಸಿಕೊಂಡಿರೋ ಯಾವ ನಾಯಕ ಹೇಳಿದ್ರೂ ತಲೆ ಕೆಡಿಸಿಕೊಳ್ಳೋ ಅಗತ್ಯ ಇರಲಿಲ್ಲ. ಆದರೆ ಈ ಮಾತು ಹೇಳಿರೋದು ಸ್ವತಃ ಡಿ ಕೆ ಶಿವಕುಮಾರ್ ಅನ್ನೋ ಕಾರಣಕ್ಕೆ ಈ ಮಾತು ವಿಶೇಷತೆ ಪಡ್ಕೊಂಡಿದೆ. ಜಮೀರ್ ಅಹಮದ್ ಒಬ್ಬರೇ ಅಲ್ಲ, ಜಮೀರ್ ಅವರಷ್ಟು ಕ್ಲಿಯರ್ ಆಗಿ ಹೇಳದೇ ಇದ್ರೂ ಅಂಥದ್ದೊಂದು ಆಸೆ ತೋರಿಸಿಕೊಂಡಿದ್ದು ಭೈರತಿ ಸುರೇಶ್.
ಡಿಕೆ ಸಿದ್ದು ಅಣ್ಣ ತಮ್ಮಂದಿರಂತೆ ಇದ್ದಾರೆ ಭೈರತಿ ಸುರೇಶ್.
ಮತ್ತೆ ಸಿದ್ದರಾಮಯ್ಯ ಸಾಹೇಬರು ಮತ್ತೆ ಡಿ ಕೆ ಶಿವಕುಮಾರ್ ಸಾಹೇಬರು ಅವರಿಬ್ರು ಅಣ್ಣ ತಮ್ಮಂದ್ರ ಥರ ಇದ್ದಾರೆ. ಅದ್ರ ಬಗ್ಗೆ ಯಾರು ಅನುಮಾನ ಪಟ್ಕೋಬೇಡಿ ದಯವಿಟ್ಟು. ಅವರಿಬ್ರು ಜೊತೆಲೇ ಇರೋದು. ಅವ್ರ ತೀರ್ಮಾನ ತಗೋತಾರೆ, ಹೈಕಮಾಂಡ್ ತೀರ್ಮಾನ ತಗೋತದೆ ಏನು ಮಾಡಬೇಕು ಅಂತ ಹೇಳಿ. ಸಿದ್ದರಾಮಯ್ಯ ಸಾಹೇಬರ ಸಾಮರ್ಥ್ಯ ಏನು ಅಂತ ಎಲ್ರಿಗೂ ಈ ರಾಜ್ಯಾದ್ಯಂತ, ಈ ದೇಶಾದ್ಯಂತ ಎಲ್ರಿಗೂ ಗೊತ್ತಿದೆ. ಅವ್ರು ತೀರ್ಮಾನ ತಗೋತಾರೆ. ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಆಗಿರ್ಬೇಕಾದ್ರೇನೆ ಈ ಕಟ್ಟಡವನ್ನು ಅವ್ರ ಕಡೆನೇ ಉದ್ಘಾಟನೆ ಮಾಡ್ತೀವಿ, ಅದರಲ್ಲೂ ಅನುಮಾನ.
ಭೈರತಿ ಸುರೇಶ್ ಈ ಮಾತು ಹೇಳಿದ್ದು ಕುರುಬರ ಸಂಘದ ಹಾಸ್ಟೆಲ್ ಕಟ್ಟಡವೊಂದರ ಶಂಕುಸ್ಥಾಪನೆ ಕಾರ್ಯಕ್ರಮದಲ್ಲಿ. ಆ ವೇದಿಕೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಇದ್ರು. ಅವರ ಎದುರಿಗೆ ಈ ಅಣ್ಣ ತಮ್ಮಂದಿರ ಕತೆ ಹೇಳಿದರು ಭೈರತಿ ಸುರೇಶ್. ಅಷ್ಟೇ ಅಲ್ಲ, ಅದೇ ವೇದಿಕೆಯಲ್ಲಿ ಈ ಕಟ್ಟಡವನ್ನ ಶಂಕುಸ್ಥಾಪನೆ ಮಾಡಿದ ಸಿಎಂ ಸಿದ್ದರಾಮಯ್ಯ ಅವರು ಸಿಎಂ ಆಗಿರುವಾಗಲೇ ಉದ್ಘಾಟನೆಯನ್ನು ಮಾಡಿಸ್ತೀವಿ ಅಂತ ಘೋಷಣೆಯನ್ನು ಮಾಡಿದ್ರು ಭೈರತಿ ಸುರೇಶ್.
ಶಾಸಕರಾದ ಶ್ರೀಯುತ ರವಿಶಂಕರ್ ಅವರು, ಮಂಜುನಾಥ್ ಅವರು, ಮಾಜಿ ಸಚಿವರಾದ ವರ್ತೂರ್ ಪ್ರಕಾಶ್ ಅವರು ಕೂಡ ಆಗಮಿಸಿದ್ದಾರೆ. ಎಚ್ ಎಂ ರೇವಣ್ಣ ಸರ್ ಅವರು ಕೂಡ ಆಗಮಿಸಿದ್ದಾರೆ.
ಕಟ್ಟಡ ಉದ್ಘಾಟನೆಗೆ ಬೇಕು ಒಂದೂವರೆ ವರ್ಷ. ಅಂದಹಾಗೆ ಈಗ ಶಂಕುಸ್ಥಾಪನೆಯಾಗಿರುವ ಈ ಕಟ್ಟಡ ಪೂರ್ಣವಾಗೋಕೆ ಮಿನಿಮಮ್ ಒಂದೂವರೆ ವರ್ಷ ಬೇಕು. ಅಂದ್ರೆ ಇನ್ನೂ ಒಂದೂವರೆ ವರ್ಷ ಅಧಿಕಾರದಲ್ಲಿ ಇರ್ತಾರೆ ಅಂದ್ರೆ ಎರಡು ಸಾವಿರದ ಇಪ್ಪತ್ತಾರು ಅಲ್ಲ, ಎರಡು ಸಾವಿರದ ಇಪ್ಪತ್ತೇಳರ ಅರ್ಧ ವರ್ಷ ಕಂಪ್ಲೀಟ್ ಆಗಿರುತ್ತೆ. ಈಗಲೂ ಸಿದ್ದರಾಮಯ್ಯ ಅವರು ಸಿಎಂ ಆಗಿಯೇ ಕಟ್ಟಡ ಉದ್ಘಾಟನೆ ಮಾಡ್ತಾರೆ ಅನ್ನೋ ಮಾತು ಹೇಳಿದ್ದಾರೆ ಭೈರತಿ ಸುರೇಶ್. ಅದೇ ವೇದಿಕೆಯಲ್ಲಿ ಮಾತನಾಡಿದ ಕುರುಬ ಸಮುದಾಯದ ವರ್ತೂರು ಪ್ರಕಾಶ್ ಅವರು ಅಷ್ಟೇ, ಅವರು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿದ್ದಾರೆ. ರಿಟೈರ್ ಆಗಬೇಡಿ, ಮಗನನ್ನು ಸಿಎಂ ಮಾಡಿ, ವರ್ತೂರು ಪ್ರಕಾಶ್.
ತಾವು ಯಾವತ್ತೂ ಕೂಡ ಅಪ್ಪಿ ತಪ್ಪಿ ನಾನು ರಿಟೈರ್ಡ್ ಆಗ್ತೀನಿ ಅನ್ನೋ ಮಾತನ್ನು ತಾವು ಹೇಳಬಾರ್ದು, ಹೇಳಬಾರ್ದು. ನಿಮ್ಮ ಪ್ರಾಣ ಇರೋವರೆಗೂ ಕೂಡ ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಕಂಟಿನ್ಯೂ ಆಗ್ಬೇಕು ಅಂತಕ್ಕಂಥದ್ದು ನಮ್ಮ ಆಸೆ. ಇದ್ರ ಜೊತೆನಲ್ಲಿ ನಾವೆಲ್ಲ ಕೂಡ ನಿಮ್ ತ್ಯಾಗ ಮಾಡ್ತೀವಿ. ವಿಶ್ವನಾಥ್ ಇರ್ಬೋದು, ರೇವಣ್ಣ ಇರ್ಬೋದು, ವರ್ತೂರ್ ಪ್ರಕಾಶ್ ಇರ್ಬೋದು, ನಾವೆಲ್ಲ ತ್ಯಾಗ ಮಾಡ್ತೀವಿ. ನೀವು ಗಟ್ಟಿಯಾಗಿದ್ದಂಗೆ ನಿಮ್ಮ ಮಗನ್ನ ಮುಖ್ಯಮಂತ್ರಿ ಮಾಡ್ಬೇಕು ನೀವು.
ಈ ಮಾತು ಹೇಳಿದ ವರ್ತೂರು ಪ್ರಕಾಶ್ ಕಾಂಗ್ರೆಸ್ಸಿಗರಲ್ಲ, ಅಧಿಕೃತವಾಗಿ ಬಿಜೆಪಿ ಸದಸ್ಯ. ಆದರೆ ಒಂದು ಕಾಲು ಹೊರಗಿಟ್ಟಿರೋ ವರ್ತೂರು ಪ್ರಕಾಶ್ ಮತ್ತೊಮ್ಮೆ ಕಾಂಗ್ರೆಸ್ ಬಾಗಿಲು ತಟ್ತಾ ಇದ್ದಾರೆ. ಅವರು ಯತೀಂದ್ರ ಅವರನ್ನ ಸಿಎಂ ಮಾಡಿ ಅಂತ ಸಿದ್ದರಾಮಯ್ಯ ಅವರಿಗೆ ಸಂದೇಶ ಕೊಟ್ಟಿದ್ದಾರೆ.
ಒಂದು ಕಡೆ ಕಾಂಗ್ರೆಸ್ಸಿನಲ್ಲಿ ದೆಹಲಿ ಯಾತ್ರೆಗಳು ಜೋರಾಗಿ ನಡೀತಾ ಇವೆ. ಕೆಲವರು ದೆಹಲಿಗೆ ಹೋಗಿ ಬಂದು ಸುದ್ದಿ ಮಾಡ್ತಾ ಇದ್ದಾರೆ, ಇನ್ನು ಕೆಲವರು ಹೋಗ್ತಿದ್ದಾರೆ ಬರ್ತಿದ್ದಾರೆ. ಮೀಡಿಯಾಗಳಿಗೂ ಗೊತ್ತಾಗ್ತಾ ಇಲ್ಲ, ಎಲ್ಲವೂ ಗುಪ್ತ ಗುಪ್ತಾಗಿಯೇ ನಡೀತಾ ಇದೆ. ಇಂತಹ ಹೊತ್ತಿನಲ್ಲೇ ಜಮೀರ್ ಅಹಮದ್ ನೀಡಿರುವ ಎರಡು ಸಾವಿರದ ಇಪ್ಪತ್ತೆಂಟರವರೆಗೂ ಸಿದ್ದರಾಮಯ್ಯ ಸಿಎಂ ಅನ್ನೋ ಹೇಳಿಕೆ ಸಂಚಲನ ಸೃಷ್ಟಿಸಿದ್ರೆ, ಭೈರತಿ ಸುರೇಶ್ ಇಂಡೈರೆಕ್ಟ್ ಆಗಿ ಸಿದ್ದರಾಮಯ್ಯ ಅವರೇ ಸಿಎಂ ಆಗಿ ಕಂಟಿನ್ಯೂ ಆಗ್ತಾರೆ ಅನ್ನೋ ಮಾತು ಹೇಳ್ತಿದ್ದಾರೆ. ಈಗಲೂ ಬಿಜೆಪಿಯಲ್ಲಿಯೇ ಇರೋ ವರ್ತೂರು ಪ್ರಕಾಶ್ ಕಾಂಗ್ರೆಸ್ ಬಾಗಿಲು ತೆರೆದು ಒಳಗೆ ಪ್ರವೇಶ ಮಾಡುವ ಮೊದಲೇ ಯತೀಂದ್ರ ಅವರನ್ನು ಗಟ್ಟಿ ಇರುವಾಗಲೇ ಸಿಎಂ ಮಾಡಿಬಿಡಿ ಅಂತ ಆಗ್ರಹ ಮಾಡ್ತಿದ್ದಾರೆ. ಜಮೀರ್ ಹೇಳಿಕೆ ಬಂದಿದ್ದು ಖರ್ಗೆ ನಿವಾಸದ ಎದುರು. ಮಲ್ಲಿಕಾರ್ಜುನ ಖರ್ಗೆ ಅವರು ಜಮೀರ್ ಹೇಳಿಕೆ ನೀಡಿದ ಹೊತ್ತಿನಲ್ಲೇ ಬೆಂಗಳೂರಿನಲ್ಲೇ ಇದ್ರು. ಮಲ್ಲಿಕಾರ್ಜುನ ಖರ್ಗೆ ಅವರ ಮನೆ ಎದುರೇ ಜಮೀರ್ ಈ ಮಾತು ಹೇಳಿರುವುದು ಸುದ್ದಿಗೆ ರೆಕ್ಕೆ ಪುಕ್ಕ ತಂದುಕೊಟ್ಟಿದ್ರೆ, ಏನೇನೋ ಆಸೆ ಇಟ್ಟುಕೊಂಡು ರೆಕ್ಕೆ ಪುಕ್ಕ ಕಟ್ಟಿಕೊಳ್ಳುತ್ತಿದ್ದವರ ರೆಕ್ಕೆಗಳನ್ನೆಲ್ಲ ಕಟ್ಟಿ ಹಾಕಿದೆ.
ರೆಕ್ಕೆ ಪುಕ್ಕಗಳನ್ನ ಅಂಟಿಸಿಕೊಳ್ತಾ ಇರೋರದ್ದು ಒಂದು ಕಥೆ ಆದ್ರೆ, ಇಟ್ಕೊಂಡಿದ್ದ ರೆಕ್ಕೆಯನ್ನ ಬಿಸಾಕಿ ಹೊಸ ರೆಕ್ಕೆ ಕಟ್ಕೊಳ್ಳೋ ಸೂಚನೆ ಕೊಡ್ತಾ ಇರೋರು ಇನ್ನೊಬ್ರು. ಆ ಇನ್ನೊಬ್ರು ಯಾರು ಅಂದ್ರೆ ಅದು K N Rajanna. K N Rajanna ತುಮಕೂರಿನಲ್ಲಿ ಪ್ರಭಾವಿ ರಾಜಕಾರಣಿ. ಜಿಲ್ಲೆಯಲ್ಲಿರೋ ಹನ್ನೊಂದು ಕ್ಷೇತ್ರಗಳಲ್ಲೂ ಪ್ರಭಾವ ಇರೋ ನಾಯಕ. ಅಂತಹ ನಾಯಕ ಅವರದ್ದೇ ಕ್ಷೇತ್ರದಲ್ಲಿ ಒಂದು ಪ್ರೋಗ್ರಾಂನಲ್ಲಿ ಮಾತನಾಡ್ತಾರೆ. ಕಾಂಗ್ರೆಸ್ ಅನ್ನ ಜಿಲ್ಲೆಯಲ್ಲಿ ಝೀರೋ ಮಾಡಿದ್ದ ಇತಿಹಾಸವನ್ನ ನೆನಪಿಸಿಕೊಳ್ತಾರೆ. ಮತ್ತೆ ಅಂಥದ್ದೊಂದು ದಿನ ಬರಬಹುದು ಅನ್ನೋ ಸುಳಿವು ಕೊಡ್ತಾರೆ. ಫೈನಲ್ ಆಗಿ ಅವರು ಇನ್ನೊಂದು ಮಾತು ಹೇಳ್ತಾರೆ. ರಾಜಕೀಯದಲ್ಲಿ ಈ ಮಾತು ತುಂಬಾ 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 ಫೇಮಸ್. ಆ ಮಾತು ಸತ್ಯ ಕೂಡ.
ರಾಜ್ಯದಲ್ಲಿ ಎಲ್ಲರೂ, ಅದರಲ್ಲೂ ವಿಶೇಷವಾಗಿ ಕಾಂಗ್ರೆಸ್ ನಾಯಕರು ಸಿಎಂ ಚೇಂಜ್ ಬಗ್ಗೆ ಮಾತಾಡ್ತಾ ಇದ್ರೆ, ಕಾಂಗ್ರೆಸ್ ಸರ್ಕಾರದ ಸಚಿವ ಸ್ಥಾನದಿಂದ ವಜಾ ಆಗಿರುವ ನಾಯಕ, ಆದರೆ ಈಗಲೂ ಕಾಂಗ್ರೆಸ್ಸಿನಲ್ಲೇ ಇರುವ ಕೆಎನ್ ರಾಜಣ್ಣ ಕಾಂಗ್ರೆಸ್ ಅನ್ನೇ ಬಿಡುವ ಮಾತನಾಡಿದ್ದಾರೆ. ಒಂದ್ಸಲ ಈ ಮಾತು ಕೇಳಿ. ಅವರು ಈ ಮಾತು ಹೇಳಿದ್ದು ತುಮಕೂರಿನಲ್ಲಿ, ಅವರದ್ದೇ ಕ್ಷೇತ್ರ ಮಧುಗಿರಿ ತಾಲೂಕಿನ ದೊಡ್ಡೇರಿ ಹೋಬಳಿ ಕೇಂದ್ರದಲ್ಲಿ. ರಾಜಣ್ಣ ಇಲ್ಲದಿದ್ರೆ ತುಮಕೂರಿನಲ್ಲಿ ಕಾಂಗ್ರೆಸ್ ಝೀರೋ ಆಗುತ್ತಾ?
ದೊಡ್ಡೇರಿ ಹೋಬಳಿ ನಾನು ಶಾಸಕ ಆಗಿದ್ದು ಎರಡ್ ಸಾವಿರದ ನಾಲ್ಕರಲ್ಲಿ. ನಾಲ್ಕರಲ್ಲಿ ಆಗಿದ್ದು. ಆಗ ಈ ಕಾಂಗ್ರೆಸ್ ಪಾರ್ಟಿ ನನಗೆ ಸರಿಯಾಗಿ ಗೌರವ ಕೊಡ್ಲಿಲ್ಲ ಅಂತ ನಾನು ಜನತಾದಳಕ್ಕೆ ಸೇರ್ಕೊಂಡು ಈ ಜಿಲ್ಲೆನಲ್ಲಿ ಸ್ಪರ್ಧೆ ಮಾಡಿದಾಗ ಕಂಪ್ಲೀಟ್ ಕಾಂಗ್ರೆಸ್ ವೈಟ್ ವಾಶ್ ಮಾಡಿದ್ದು. ಕಾಂಗ್ರೆಸ್ ಕಂಪ್ಲೀಟ್ ಮುಗಿಸಿದ್ದು ಅಲ್ಲ.
ತಿರ್ಗಾ ಆ ಸಂದರ್ಭ ಗೊತ್ತೈತೋ ಏನೋ ಗೊತ್ತಿಲ್ಲ, ನೋಡೋಣ ಏನಾಗ್ತದೆ ಮುಂದಕ್ಕೆ. ನಾನು ಎಲೆಕ್ಷನ್ ನಿಲ್ಲಲ್ಲ ಅಂದ್ಮೇಲೆ ತಿರ್ಗಾ ಸಂದರ್ಭ ಏನ್ ಬರಲ್ಲ ಅಂತ ಅನ್ಕೊಳ್ಳೋಣ.
ಹೌದಾ ಅಂತ ಚೆಕ್ ಮಾಡಿದ್ರೆ ಹೌದು ಎನ್ನುತ್ತದೆ ಇತಿಹಾಸ. ತುಮಕೂರು ಜಿಲ್ಲೆಯಲ್ಲಿ ಆಗ ಹದಿಮೂರು ಕ್ಷೇತ್ರಗಳಿದ್ದವು. ಹದಿಮೂರು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಗೆದ್ದಿದ್ದು ಒಂದೇ ಕ್ಷೇತ್ರ. ಪರಮೇಶ್ವರ್ಗೆ ಮಾತ್ರ ಮಧುಗಿರಿಯಿಂದ ಗೆಲುವು. ಹದಿಮೂರರಲ್ಲಿ ಎಂಟು ಜೆಡಿಎಸ್, ಒಂದು ಪಕ್ಷೇತರ, ಒಂದು ಜೆಡಿಯು ಗೆಲುವು, ಎರಡು ಬಿಜೆಪಿ ಮತ್ತು ಒಂದೇ ಒಂದು ಕಾಂಗ್ರೆಸ್ ಗೆದ್ದಿತ್ತು. ರಾಜಣ್ಣ ಹೇಳಿದಂತೆ ಕಾಂಗ್ರೆಸ್ ವೈಟ್ ವಾಶ್ ಏನೂ ಆಗಿರಲಿಲ್ಲ. ಆದರೆ ಪರಮೇಶ್ವರ್ ಅವರೊಬ್ಬರನ್ನ ಬಿಟ್ಟರೆ ಮಿಕ್ಕ ಯಾವ ಕಾಂಗ್ರೆಸ್ಸಿಗನೂ ಗೆದ್ದಿರಲಿಲ್ಲ. ಕೆ ಎನ್ ರಾಜಣ್ಣ ಕೂಡ ಆಗ ಜೆಡಿಎಸ್ ಜೊತೆ ಇದ್ರು. ಆಗ ಸಿದ್ದರಾಮಯ್ಯ ಅವರು ಜೆಡಿಎಸ್ನಲ್ಲಿಯೇ ಇದ್ರು. ಆ ಇತಿಹಾಸವನ್ನ ನೆನಪಿಸಿ ಪಾಠ ಹೇಳ್ತಾ ಇದ್ದಾರೆ ಕೆ ಎನ್ ರಾಜಣ್ಣ. ಅದೇ ಈ ಹಿಂದೆ ನಡೆದ ಎರಡು ಸಾವಿರದ ಇಪ್ಪತ್ತ್ ಮೂರರ ಎಲೆಕ್ಷನ್ನಲ್ಲಿ ಕಾಂಗ್ರೆಸ್ ಏಳು ಕ್ಷೇತ್ರ ಗೆದ್ದಿದೆ. ಎರಡು ಸಾವಿರದ ನಾಲ್ಕರಲ್ಲಿ ಹದಿಮೂರು ಕ್ಷೇತ್ರ ಇದ್ದ ತುಮಕೂರು ಜಿಲ್ಲೆಯಲ್ಲೀಗ ಹನ್ನೊಂದು ಕ್ಷೇತ್ರಗಳಷ್ಟೇ ಉಳಿದುಕೊಂಡಿವೆ. ಹನ್ನೊಂದರಲ್ಲಿ ಏಳು ಗೆಲ್ಲಿಸಿಕೊಟ್ಟಿದ್ದಾರೆ ಕೆ ಎನ್ ರಾಜಣ್ಣ. ಇದು ಸರಳ ವಿಷಯವಂತೂ ಅಲ್ಲ. ಹಾಗಾದ್ರೆ ಇತಿಹಾಸ ನೆನಪಿಸಿದ ರಾಜಣ್ಣ ಹೈಕಮಾಂಡ್ಗೆ ನೀಡಿದ್ದು ಎಚ್ಚರಿಕೆನಾ, ಪಕ್ಷವನ್ನ ಬಿಡುತ್ತೇನೆ ಎನ್ನುವ ಮುನ್ಸೂಚನೆನಾ? ಅದು ಸರಳವಾಗಿ ಅರ್ಥವಾಗುವಂಥದ್ದಲ್ಲ. ಕೆಎನ್ ರಾಜಣ್ಣ ಸಭೆಯಲ್ಲಿ ಕಾಂಗ್ರೆಸ್ ಬಾವುಟಗಳೇ ಮಾಯ.
ಇಲ್ಲಿ ರಾಜಕಾರಣದಲ್ಲಿ ಯಾರು ಶಾಶ್ವತ ಶತ್ರುಗಳು ಇರೋದಿಲ್ಲ, ಶಾಶ್ವತ ಮಿತ್ರರು ಇರೋದಿಲ್ಲ. ನಾನು ಮೋಟರ್ ಸೈಕಲ್ ರ್ಯಾಲಿ ನೋಡ್ಕೊಂಡ್ ಬಂದೆ, ಒಬ್ರು ಒಂದ್ ಬಾವುಟ ಹಿಡ್ದಿಲ್ವಲ್ಲ ಯಾಕೆ? ಏ ನಾನೇನ್ ಬಿಟ್ಬಿಟ್ಟಿದ್ದೀನ ಕಾಂಗ್ರೆಸ್? ಒಬ್ರು ಒಂದ್ ಬಾವುಟ ಹಿಡ್ದಿಲ್ಲ ಗಿರಾಕಿಗಳು. ಹ್ಮ್ ಎಲ್ಲ ಒಂದ್ ನೂರಾರು ಬಾವುಟ ಹಿಡಿಯೋರು, ಯಾಕೆ ಒಬ್ರು ಹಿಡ್ದಿಲ್ಲ? ಅದೇ ನನ್ಗೆ ಆಶ್ಚರ್ಯ ಆಗ್ಬಿಡ್ತು ನನ್ಗೆ. ಅದಿರ್ಲಿ, ನೋಡೋಣ ಮುಂದಕ್ಕೆ ಯಾವ ಬಾವುಟ ಹಿಡಿಬೇಕು, ಏನ್ ಮಾಡ್ಬೇಕು ಅವೆಲ್ಲ ತೀರ್ಮಾನ ನೀವು ಮಾಡಿರುವಂತ, ನಾನಂತೂ ಇಲ್ಲ. ಯಾಕೆ ನಾನು ಎಲೆಕ್ಷನ್ ನಿಲ್ಲಲ್ಲ ಅಂದ್ಮೇಲೆ ನನಗೇನೋ ಪ್ರಶ್ನೆ ಇಲ್ಲ.
ಹೌದು, ದೊಡ್ಡೇರಿಯಲ್ಲಿ ನಡೆದ ಜನಸಂಪರ್ಕ ಸಭೆಯಲ್ಲಿ ಕೆಎನ್ ರಾಜಣ್ಣ ಹೇಳಿದ ಈ ಮಾತು ಕೂಡ ಸತ್ಯ. ಅವರದ್ದೇ ಕ್ಷೇತ್ರದಲ್ಲಿ ನಡೆದ ಜನಸಂಪರ್ಕ ಸಭೆಯಲ್ಲಿ ಕಾಂಗ್ರೆಸ್ ಬಾವುಟ ಮಿಸ್ಸಿಂಗ್ ಆಗಿತ್ತು. ಅದನ್ನ ಹೇಳ್ತಾನೆ, ರಾಜಕೀಯದಲ್ಲಿ ಯಾರು ಶಾಶ್ವತ ಶತ್ರುವೂ ಅಲ್ಲ, ಶಾಶ್ವತ ಮಿತ್ರನೂ ಅಲ್ಲ ಅನ್ನೋ ಮಾತು ಹೇಳಿದ್ದಾರೆ ಕೆಎನ್ ರಾಜಣ್ಣ. ಹೈಕಮಾಂಡ್ ಭೇಟಿಗೆ ಸಿಗಲಿಲ್ಲ ಎಂಬ ಆಕ್ರೋಶವ, ತಪ್ಪೇ ಇಲ್ಲದಿದ್ದರೂ ಶಿಕ್ಷೆಯಾಯಿತು ಎಂಬ ಅಸಹನೆಯ, ರಾಜೀನಾಮೆ ಕೊಟ್ಟರೂ ವಜಾ ಮಾಡಿದ ಅವಮಾನಕ್ಕೆ ಸೇಡ. ಗೊತ್ತಿಲ್ಲ, ಆದ್ರೆ ಒಂದಂತೂ ಸತ್ಯ, ಕೆಎನ್ ರಾಜಣ್ಣ ಇಂಡೈರೆಕ್ಟ್ ಆಗಿ ಕಾಂಗ್ರೆಸ್ ಪಕ್ಷವನ್ನೇ ತೊರೆಯೋ ಸುಳಿವು ಕೊಡ್ತಾ ಇದ್ದಾರೆ.
ರಾಜಕೀಯದಲ್ಲಿ ಶಾಶ್ವತ ಶತ್ರುಗಳು ಇರಲ್ಲ, ಶಾಶ್ವತ ಮಿತ್ರರು ಇರಲ್ಲ. ಎರಡೆರಡು ಬಾರಿ ರಾಜಕಾರಣದಲ್ಲಿ ಶತ್ರುಗಳು ಇರಲ್ಲ, ಮಿತ್ರರು ಇರಲ್ಲ ಎಂದು ಹೇಳಿದ್ದಾರೆ. ಕೆ ಎನ್ ರಾಜಣ್ಣ ಕಾಂಗ್ರೆಸ್ನಲ್ಲೇ ಇದ್ದು ಜೆಡಿಎಸ್ಗೆ ಹೋಗಿ ಸಿದ್ದರಾಮಯ್ಯ ಕಾಂಗ್ರೆಸ್ಗೆ ಬಂದಾಗ ಮತ್ತೆ ಮಾತೃಪಕ್ಷವಾಗಿದ್ದ ಕಾಂಗ್ರೆಸ್ಗೆ ವಾಪಸ್ ಬಂದವರು. ಇದೆಲ್ಲದರ ಮಧ್ಯೆ ನವೆಂಬರ್ ಕ್ರಾಂತಿಯೇ ಸುಳ್ಳು ಎನ್ನುವ ಸಿಗ್ನಲ್ ಸಿಗೋಕೆ ಶುರುವಾಗಿವೆ. ನವೆಂಬರ್ ಕ್ರಾಂತಿಯೇ ಸುಳ್ಳಾಗುತ್ತಾ? ಕ್ರಾಂತಿಗೂ ಮುನ್ನ ಸೈಲೆಂಟ್ ಗೇಮ್ ಶುರುವಾಯ್ತಾ? ಒಂದು ಕಡೆ ಜಮೀರ್ ಹೇಳಿಕೆ, ಅದಕ್ಕೆ ಡಿ ಕೆ ಶಿವಕುಮಾರ್ ಅವರ ಕೂಲ್ ಕೂಲ್ ರಿಯಾಕ್ಷನ್ ನೋಡ್ತಾ ಹೋದ್ರೆ ಮೇಲ್ನೋಟಕ್ಕೆ ನವೆಂಬರ್ ಕ್ರಾಂತಿ ಅನ್ನೋ ಪದವೇ ಸುಳ್ಳು ಎಂಬ ಮಾತು ಕೇಳಿ ಬರ್ತಾ ಇದೆ. ನವೆಂಬರ್ ಹದಿನಾಲ್ಕಕ್ಕೆ ಸಿದ್ದರಾಮಯ್ಯ ದೆಹಲಿ ಯಾತ್ರೆ. ಡಿ ಕೆ ಶಿವಕುಮಾರ್ ಪುಸ್ತಕ ರಿಲೀಸ್ ಮಾಡ್ತಾರೆ ಸಿಎಂ ಸಿದ್ದು. ಡಿ ಕೆ ಶಿವಕುಮಾರ್ ಅವರ ಕುರಿತು ಮತ್ತೊಂದು ಪುಸ್ತಕ ಬಿಡುಗಡೆಗೆ ಸಿದ್ಧವಾಗಿದೆ. ಅದು ರಿಲೀಸ್ ಆಗೋದು ದೆಹಲಿಯಲ್ಲಿ. ಅದು ಡಿ ಕೆ ಶಿವಕುಮಾರ್ ಅವರೇ ಬರೆದಿರುವ ಪುಸ್ತಕ. ಹೆಸರು ನೀರಿನ ಹೆಜ್ಜೆ.
ನಮ್ಮ ನೀರು ನಮ್ಮ ಹಕ್ಕು. ಈ ಹಿನ್ನೆಲೆಯಲ್ಲಿ ನಮ್ಮ ರಾಷ್ಟ್ರದಲ್ಲಿರುವಂಥ ಎಲ್ಲ ನೀರಿನ ವಿವಾದಗಳು, ತೀರ್ಮಾನಗಳು, ನಮ್ಮ ರಾಜ್ಯದಲ್ಲಿರುವಂಥ ನೀರಿನ ವಿವಾದಗಳು, ತೀರ್ಮಾನಗಳು ಮತ್ತು ಅನುಷ್ಠಾನಕ್ಕೆ ತರಬೇಕಾದಂಥ ಚಿಂತನೆಗಳು ಮತ್ತು ನಾವು ನಮ್ಮ ಸರ್ಕಾರದ ಅವಧಿಯಲ್ಲಿ ಮಾಡಿದಂಥ ಕಾರ್ಯಕ್ರಮ ಯಾವ ರೀತಿ ತೀರ್ಮಾನವನ್ನು ಕೈಗೊಂಡಿದ್ದೇವೆ, ಮುಂದಕ್ಕೆ ಏನು ಮಾಡಬೇಕು ಅನ್ನೋದು ಕೂಡ ಚರ್ಚೆಯನ್ನು ಮಾಡಲಿಕ್ಕೆ ನೀರಿನ ಹೆಜ್ಜೆ ಎಂಬ ಪುಸ್ತಕವನ್ನ ಸಮರ್ಪಣೆಯನ್ನ ಮಾಡ್ತಾ ಇದ್ದೇನೆ. ನಾಲ್ಕು ಜವಾಹರ್ಲಾಲ್ ನೆಹರು ಅವರ ಜನ್ಮದಿನ ಬ್ಯಾಂಕ್ವೆಟ್ ಹಾಲಲ್ಲಿ ನಮ್ಮ ನಾಡಿನ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಅದನ್ನ ಬಿಡುಗಡೆ ಮಾಡೋಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ತಮ್ಮ ಆಶೀರ್ವಾದ ಇರಲಿ ಅಂತೇಳಿ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ. ನಮಸ್ಕಾರ.
ಆ ಪುಸ್ತಕವನ್ನ ರಿಲೀಸ್ ಮಾಡೋದೇ ಸಿಎಂ ಸಿದ್ದರಾಮಯ್ಯ, ಅದು ದೆಹಲಿಯಲ್ಲಿ. ಆ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ರಾಷ್ಟ್ರೀಯ ಮುಖಂಡ ಕಪಿಲ್ ಸಿಬಲ್ ಅವರಷ್ಟೇ ಅಲ್ಲ, ಕಾಂಗ್ರೆಸ್ಸಿನ ಸಚಿವರಾದ ಎಂ ಬಿ ಪಾಟೀಲ್, ಬೋಸರಾಜು ಅವರೂ ಇರ್ತಾರೆ. ಇದೆಲ್ಲದರ ಮಧ್ಯೆ ಇನ್ನೊಂದು ಗೇಮ್ ಶುರುವಾಗಿದೆ. ಸಚಿವ ಸಂಪುಟ ವಿಸ್ತರಣೆ ಕೆಪಿಸಿಸಿ ಅಧ್ಯಕ್ಷರಿಗೆ ಗೊತ್ತಿಲ್ಲ. ಅಧ್ಯಕ್ಷರಿಗೆ ಗೊತ್ತಿಲ್ಲದಂತೆ ಸಂಪುಟ ವಿಸ್ತರಣೆಗೆ ಮುಂದಾದ್ರ. ರಾಜ್ಯದಲ್ಲಿ ಈಗ ಸಚಿವ ಸಂಪುಟ ವಿಸ್ತರಣೆಯ ಮಾತು ಜೋರಾಗಿದೆ. ತಾವು ಮಂತ್ರಿ ಆಗಬೇಕು ಅನ್ನೋ ಆಸೆ ಇಟ್ಟುಕೊಂಡಿರೋ ಶಾಸಕರು ಈಗಾಗಲೇ ತಮ್ಮ ತಮ್ಮ ಜೊತೆ ಇರುವವರ ಜೊತೆ ಲಾಬಿ ನಡೆಸ್ತಾ ಇದ್ದಾರೆ. ದೆಹಲಿ ಟೂರ್ ಮಾಡ್ತಿದ್ದಾರೆ. ಸಿದ್ದರಾಮಯ್ಯ ಅವರೇ ಬಹಿರಂಗವಾಗಿ ಹೇಳಿಕೆ ನೀಡಿದ್ದಾರೆ. ಸಿದ್ದು ಸಂಪುಟದ ಹಲವಾರು ಸಚಿವರು ಈ ವಿಷಯ ಮಾತನಾಡಿದ್ದಾರೆ. ಆದರೆ ಆ ವಿಷಯವೇ ತಮಗೆ ಗೊತ್ತಿಲ್ಲ ಅಂತಿದ್ದಾರೆ ಕೆಪಿಸಿಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್.
ಸರ್, ಮುಖ್ಯಮಂತ್ರಿಗಳು ಎರಡೂವರೆ ವರ್ಷ ಆದ್ಮೇಲೆ ಕ್ಯಾಬಿನೆಟ್ ರಿಶಫಲ್ ಮಾಡ್ತೀನಿ, ಹೈಕಮಾಂಡ್ ಗಮನಕ್ಕೆ ತಂದಿದ್ದೀನಿ ಅಂತ ಹೇಳಿದ್ರು. ತಾವು ಪಕ್ಷದ ಅಧ್ಯಕ್ಷರು ಮತ್ತೆ ಉಪಮುಖ್ಯಮಂತ್ರಿ ಆಗಿದ್ದರಿಂದ ಸಹಜವಾಗಿ ತಮ್ಮ ಜೊತೆ ಕೂಡ ಆ ವಿಚಾರ ಚರ್ಚೆ ಆಗುತ್ತೆ. ಹಾಗಾಗಿ ಸದ್ಯಕ್ಕೆ ಆ ಬೆಳವಣಿಗೆ ಇದೆಯಾ ಇಲ್ವಾ ಸರ್?
ನನ್ನ ಹತ್ರ ಇದನ್ನ ಚರ್ಚೆ ಮಾಡಿಲ್ಲ.
ಡಿಕೆಗೂ ಗೊತ್ತಿಲ್ಲದ ಸಂಪುಟ ವಿಸ್ತರಣೆ ಶಾಸಕರಿಗೆ ಗೊತ್ತು. ಸಂಪುಟ ವಿಸ್ತರಣೆ ವಿಚಾರ ಕೆಪಿಸಿಸಿ ಅಧ್ಯಕ್ಷರಿಗೆ ಗೊತ್ತಿಲ್ಲದಿದ್ರೂ ಅವರ ಪಕ್ಷದ ಶಾಸಕರಿಗೆ ಗೊತ್ತು. ಸಚಿವ ಸ್ಥಾನದ ಆಕಾಂಕ್ಷಿಯಾಗಿರೋ ಸಲೀಂ ಅಹಮದ್ ಸಿಎಂ ಬದಲಾವಣೆ ವಿಷಯ ಗೊತ್ತಿಲ್ಲ ಅಂತಾನೆ ನವೆಂಬರ್ ಸುಂಟರಗಾಳಿಯ ಸುಳಿವು ಕೊಟ್ಟಿದ್ದಾರೆ.
ಈಗ ಸಂಕ್ರಾಂತಿ ಕ್ರಾಂತಿ ಆಗತ್ತಂತೆ.
ಅಲ್ಲ, ನನಗೇನು ಕೇಳಿಸ್ತಾನೆ ಇಲ್ಲ ಅದು ಕ್ವಶನ್.
ಸರ್, ಈಗ ಬದಲಾವಣೆ.
ಆ ಪ್ರಶ್ನೆ ನನಗೆ ಕೇಳಿಸ್ತಾನೆ ಇಲ್ಲ.
ಸಾಧ್ಯನೇ ಇಲ್ಲ.
ಅದು ನಂಗೆ ಕೇಳಿಸ್ತಾನೆ ಇಲ್ಲ. ಬೇರೆ ಪ್ರಶ್ನೆ ಕೇಳಿ. ಈಗ ಹೇಳ್ತೀನಿ. ಅಲ್ಲ, ನೀವು ಫಸ್ಟ್ ಪ್ರಶ್ನೆ ಕೇಳಿ ಗೊತ್ತಲ್ಲ ಅಂತ ಇಲ್ಲ, ಅದು ಕೇಳಿಸೋದು ಇಲ್ಲ.
ಒಂದ್ ಕಡೆ ಡಿ ಕೆ ಶಿವಕುಮಾರ್ ಸಿಎಂ ಸಿದ್ದರಾಮಯ್ಯ ದೆಹಲಿಯಲ್ಲಿ ಮುಖಾಮುಖಿ ಆಗ್ತಿದ್ರೆ, ಇನ್ನೊಂದ್ ಕಡೆ ಇವರಿಬ್ಬರ ಎಂಟ್ರಿಗೂ ಮೊದಲೇ ಇನ್ನಿಬ್ಬರು ದೆಹಲಿಯಲ್ಲಿರ್ತಾರೆ. ಒಬ್ಬರು ಸತೀಶ್ ಜಾರಕಿಹೊಳಿ, ಮತ್ತೊಬ್ಬರು ಜಮೀರ್ ಅಹಮದ್ ಖಾನ್. ಇವರಿಬ್ಬರು ಸಿಎಂ ಸಿದ್ದರಾಮಯ್ಯ ರೈಟು ಲೆಫ್ಟು ಅನ್ನೋದ್ರಲ್ಲಿ ದೂಸರಾ ಮಾತಿಲ್ಲ. ಇದೆಲ್ಲದರ ನಡುವೆ ಇನ್ಸೈಡ್ ಸ್ಟೋರಿ ಏನಂದ್ರೆ, ಡಿಕೆ ಬೆಂಬಲಿಗರ ಪ್ರಕಾರ ಹೈಕಮಾಂಡ್ ಸಿಎಂ ಬದಲಾವಣೆ ಬಗ್ಗೆ ಮಾತುಕತೆ ಆಡಿರುವುದು ಸತ್ಯ. ಎರಡೂವರೆ ವರ್ಷದ ನಂತರ ಸಿಎಂ ಬದಲಾವಣೆಯೂ ಸತ್ಯ. ಈಗ ಸಿದ್ದು ಕಡೆಯವರಿಂದ ನಡೆಯುತ್ತಿರುವುದು ಅಧಿಕಾರ ಉಳಿಸಿಕೊಳ್ಳುವ ಆಟ ಅಷ್ಟೇ. ಡಿಕೆ ಶಿವಕುಮಾರ್ ಸಿಎಂ ಆಗೋದು ಖಚಿತ. ಸಿದ್ದು ಬೆಂಬಲಿಗರ ಪ್ರಕಾರ ಹೈಕಮಾಂಡ್ ನಾಯಕರು ಡಿಕೆ ಶಿವಕುಮಾರ್ ಅವರಿಗೆ ಈಗಾಗಲೇ ಸೂಚನೆ ನೀಡಿದ್ದಾರೆ. ನೀವು ಸಿದ್ದರಾಮಯ್ಯ ಅಧಿಕಾರಾವಧಿ ಪೂರ್ತಿ ಮಾಡಲು ಅವಕಾಶ ನೀಡಿ, ಮುಂದೆ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ನಿಮ್ಮನ್ನ ಸಿಎಂ ಅಭ್ಯರ್ಥಿ ಅಂತ ಘೋಷಿಸಿಯೇ ಚುನಾವಣೆ ಎದುರಿಸೋಣ, ಮತ್ತೆ ಗೆಲ್ಲೋಣ ಅಂತ ಸ್ಪಷ್ಟವಾಗಿ ಹೇಳಿದೆ. ಎರಡೂ ಕತೆಗಳ ನಡುವೆ ಸಿಎಂ ಚೇಂಜ್ ಆಗ್ತಾರಾ ಇಲ್ವಾ ಪ್ರಶ್ನೆ ಪ್ರಶ್ನೆಯಾಗೇ ಉಳ್ಕೊಂಡಿದೆ.
ಅವರು ಹಾಗೆ ಹೇಳಿದ್ರೆ ಇವರು ಹೀಗೆ ಹೇಳ್ತಾರೆ. ಹಾಗಾದ್ರೆ what is reality? Don't worry, guarantee news ನೋಡ್ತಾ ಇರಿ, ಅಪ್ಡೇಟ್ ತಗೊಳ್ತಾ ಇರಿ. ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.